ಆಟ ಎಲ್ಲಿ?
ಎಲ್ಲಿದೆ?
Auto auto auto.
Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು NammaFamily ಜೊತೆ ಎಲ್ಲರೂ ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಹೊರಗಡೆ ಅಂತ ನೋಡೋಣ. ನಾವು ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸು. ಸೊ ನಿಮಗೂ ಸಹ ತೋರಿಸೋಣ ಅಂತ ವಿತ್ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀವಿ ಎಲ್ಲರೂ. ನಾವು ಒಟ್ಟು ಐದಾರು ಜನ ಇದ್ದೀವಿ, ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ, ಇದೇ ಪ್ಲೇಸ್ ಬಂತು, ಸೀಗೋಡ್ ಕೆಫೆ ಅಂತ. ಇದು ಎಲ್ಲಿರೋದು ಅಂದರೆ ಸೀಗೋಡ್ ಕೆಫೆ ಜೈಪುರ ಮತ್ತು ಬಾಳೆಹೊನ್ನೂರು ಮಧ್ಯದಲ್ಲಿರೋದು. ಇಲ್ಲಿ ಫುಡ್ಡು ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಮತ್ತು ವ್ಯೂ ಕೂಡ ತುಂಬ ಚೆನ್ನಾಗಿದೆ, ಎಲ್ಲದೂ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಒಂದು ದಿನದ ಮಟ್ಟಿಗೆ ಹೀಗೆ ಹೊರಗಡೆ ಬಂದರೆ ತುಂಬ ಚ ನಮಗೂ ಕೂಡ ರಿಫ್ರೆಶ್ಮೆಂಟ್ ಆಗುತ್ತೆ. ಹಾಗೆ ನಾವು ಕೂಡ ಎಂಜಾಯ್ ಮಾಡ್ಬೋದಲ್ಲ, ಹಾಗೆ ಮಕ್ಕಳೊಂದಿಗೆ ಬಂದಿದ್ದೇವೆ. ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದು. ಪ್ಲೇಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಮತ್ತು ನಮಗೆ ಕೂರಲಿಕ್ಕೆ, ಕುತ್ಕೊಂಡು ಮಾತಾಡಲಿಕ್ಕೆ ಎಲ್ಲ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ನನ್ನ ಮಗನಿಗೆ ಎರಡು ಕಾಲು ನಿಲ್ತಿಲ್ಲ, ಆಟ ಆಡಲಿಕ್ಕೆ ಹೋಗೋಣ ಆಟ ಆಡಲಿಕ್ಕೆ ಹೋಗೋಣ ಅಂತ ಓಡೋಗ್ತಾ ಇದ್ದಾನೆ. ತುಂಬ ಚೆನ್ನಾಗಿದೆ ಸ್ಪೇಸ್ ಪ್ಲೇಸ್ ಕೂಡ. ನೀವು ಹೀಗೆ ಎಲ್ಲರೂ ಈಗ ಶೃಂಗೇರಿ ಈ ಥರ ಪಾಸ್ ಆಗ್ತಿದ್ರೆ ನೀವು ಕೂಡ ಈ ಪ್ಲೇಸಿಗೆ ಒಂದು ಒಮ್ಮೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಪ್ಲೇಸು. ಸೀಗೋಡ್ ಕೆಫೆ ಅಂತ ಸೀಗೋಡಲ್ಲೇ ಇರೋದು ಇದು, ಸೀಗೋಡ್ ಹತ್ರನೇ ಇರೋದು. ಫುಲ್ಲು ಎಲ್ಲ ಲೈಟಿಂಗ್ಸ್, ಮಕ್ಕಳಿಗೆ ಸಣ್ಣ ಸಣ್ಣ ಮಕ್ಕಳಿಗೆ ಆಟ ಆಡಲಿಕ್ಕೆ ಎಲ್ಲ ತುಂಬ ಚೆಂದ ಇದೆ. ಇಲ್ಲಿ ನೋಡಿ ನನ್ನ ಮಗ, ನನ್ನ ಮಗಂಗೆ ಎರಡು ಕಾಲು ನಿಲ್ಲಲ್ಲ, ಹೋಗೋಣ ಆಟ ಆಡಲಿಕ್ಕೆ ಹೋಗೋಣ ಅಂತ. ಇವನು ನನ್ನ ಮೈದ್ನನ ಮಗ ಆರ್ಯ ಅಂತ. ಇವನು ಇನ್ನು ಸಣ್ಣ, ತುಂಬ ಸಣ್ಣವನು. ನಾವು ಇಷ್ಟು ಜನ ಬಂದಿದ್ದೀವಿ.
ಬರ್ತಾನೆ.
ಇಟ್ಕೊನಾಗ
ಎಲ್ಲ ನನ್ನ ಕೈಲಿ ಇಟ್ಕೊಂಡ್ರೆ.
ಹ್ಞೂ ಹತ್ತು ಹತ್ತು ಇಟ್ಕೊಳ್ಳಿ.
ವಾವ್.
ನನ್ನ ಮಗ ಬರ್ತಾನೇ ಇಲ್ಲ, ಬಾರೋ ಏನಾದ್ರು ಹೊಟ್ಟೆ ಹಾಕೋ ಬರೋಣ, ಹಸಿವೆ ಆಗ್ತಿದೆ ಅಂತ ಕೇಳಿದ್ರೂ ಬರ್ತಾ ಇಲ್ಲ. ನಾನು ಇಲ್ಲ ಆಟ ಆಡಬೇಕು, ನಾನಿಲ್ಲ ಆಟ, ಬರೀ ಆ ಜಾರುಬಂಡಿಯಲ್ಲಿ ಆಟ ಆಡೋದೇ ಆಯಿತು ಅವನಿಗೆ. ಅಂತೂ ಹಾಗೂ ಹೀಗೂ ಮಾಡಿ ನನ್ನ ಮಗನನ್ನು ತಿನ್ನಲಿಕ್ಕೆ ಎಂತಾದ್ರು ತಿನ್ಕೊಂಬರೋಣ ಅಂತ ಕರ್ಕೊಂಡು ಹೋಗಿದ್ದಾಯಿತು. ಅಲ್ಲಿ ಕಡೆಗೆ ಪಾನಿಪುರಿ ಮತ್ತು ಸೂಪು, ದೋಸೆ, ಫ್ರೈಡ್ ರೈಸು ಎಲ್ಲ ತೊಗೊಂಡು ನಾವು ತಿಂದ್ವಿ. ಚೆನ್ನಾಗಿತ್ತು ಫುಡ್ಡು. ಸ್ವಲ್ಪ ಖಾರ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಓಕೆ ಆಗಿತ್ತು. ಹಾಗೇ ಅಲ್ಲಿಂದ ಬರ್ತಾ ತುಂಬ ಲೇಟ್ ಆಗಿ ಆಗಿತ್ತು. ನಾವು ನೈನ್ ತರ್ಟಿಗೇನೋ ಬಂದ್ವಿ. ಹೊರಡ್ತಾನೆ ತುಂಬ ಲೇಟಾಗಿತ್ತು. ಬಂದ ಕೂಡಲೇ ನಮ್ಮ ಮನೆಯವರು ಮ್ಯಾಚ್ ಇದೆ ಅಂತ ಹೇಳಿ ಮ್ಯಾಚ್ ನೋಡ್ತಾ ಕೂತಿದ್ರು. R C B versus Delhi ಆಯ್ತಂತೆ, ಸೊ ಅದನ್ನು ನೋಡ್ತಾ ಕೂತಿದ್ರು. ನೀವು ಒಮ್ಮೆಲೆ ಈ ಪ್ಲೇಸಿಗೆ ಬನ್ನಿ ಆಯಿತಾ. ಈ ವಿ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಓಕೆ, ಟಾಟಾ, ಬಾಯ್ ಬಾಯ್.